ನಮಸ್ಕಾರ, Kannada kalavedike channel ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಕರ್ನಾಟಕದ ಬೇಡ ಬುಡುಗ ಜಂಗಮ್ ಕ್ಷೇಮಾಭಿವೃದ್ಧಿ ಸಂಘದಿಂದ ಶ್ರೀಮಾನ್ ಸಣ್ಣ ಮಾರಪ್ಪ ರಾಜ್ಯ ಬುಡುಗ ಜಂಗಮ್ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ನಮ್ಮ ಒಂದು ಮೀಸಲಾತಿ ಉಳಿಸ್ಕೊಳ್ಳೋಕ್ಕೋಸ್ಕರ ಕೋರ್ಟ್ ಮೊರೆ ಹೋಗಬೇಕಾಗಿದೆ, ನ್ಯಾಯಾಲಯ ಮೊರೆ ಹೋಗಬೇಕಾಗಿದೆ. ಅದಕ್ಕಾಗಿ ಅದಕ್ಕೆ ದುಡ್ಡು ಬೇಕಾಗುತ್ತೆ. ಇಡೀ ಕರ್ನಾಟಕದಲ್ಲಿ ಸಮಸ್ತ ಒಂದೊಂದು ಮನೆಗೆ ಒಂದೊಂದು ಸಾವಿರ ರೂಪಾಯಿಯಂತೆ ದೇಣಿಗೆ ಕೊಟ್ಟು ನಮ್ಮ ಒಂದು ಮಕ್ಕಳಿಗೆ ಸಿಗುವಂಥ ಮೀಸಲಾತಿಯನ್ನು ಪಡೆದುಕೊಳ್ಳಬೇಕಂತೇಳಿ ಕರೆ ಕೊಟ್ಟಿದ್ದಾರೆ. ಅದೇ ರೀತಿ ಕಲಬುರಗಿ ಜಿಲ್ಲೆಯಲ್ಲಿ ಬಡವರಲ್ಲಿ ಅತಿ ಬಡವರಾಗಿರುವುದರಿಂದ ಅವರಿಗೆ ಕುಟುಂಬಕ್ಕೆ ಐದು ನೂರು ರೂಪಾಯಿಗಳಂತೆ ನಿಗದಿ ಮಾಡಿದ್ದಾರೆ. ಶ್ರೀಮಾನ್ ಸಣ್ಣ ಮಾರಪ್ಪ ಸರ್ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ನಿರ್ಣಯ ಆಗಿದೆ. ಈಗಾಗಲೇ ಅವರು ದೇಣಿಗೆ ಪ್ರಾರಂಭಿಸಿದ್ದಾರೆ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಎಲ್ಲರೂ, ಕಲಬುರಗಿ ಜಿಲ್ಲೆಯಲ್ಲಿ ಬುಡಗ ಜಂಗಮರು, ಬುಡಗ ಜಂಗಮ ಮುಖಂಡರು ಎಲ್ಲರೂ ಸೇರಿ ಈ ಒಂದು ದೇಣಿಗೆ ಕಾರ್ಯಕ್ರಮ ಪ್ರಾರಂಭಿಸಬೇಕಂತೇಳಿ ಕೇಳ್ಕೊಂಡಿದ್ದಾರೆ. ತದನಂತರ ಹದಿನೇಳನೇ ತಾರೀಕು ರಾಯಚೂರಿನಲ್ಲಿ ಬೃಹತ್ ಮೆರವಣಿಗೆ ಆಯ್ಕೊಂಡಿದ್ದಾರೆ. ಆ ಬೃಹತ್ ಮೆರವಣಿಗೆಯಲ್ಲಿ ಕಲಬುರಗಿ ಹಾಗೂ ಯಾದಗಿರಿ, ರಾಯಚೂರು ಬುಡಗ ಜಂಗಮರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಂತೇಳಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಶಿವರಾಜ್ ದೇವದುರ್ಗ ಸರ್ ಅವರು ಕೂಡ ಕರೆ ಕೊಟ್ಟಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮ ಚಾನೆಲ್ ವತಿಯಿಂದ ಕೂಡ ಕೇಳ್ಕೊಳ್ತೇವೆ. ಯಾಕಂದರೆ ಈಗಾಗಲೇ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ದೊಡ್ಡ ಟ್ರೆಂಡು. ಈ ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರ ಏನು ಬೇಕಾದರೂ ಸಾಧಿಸಬಹುದು. ಮೊನ್ನೆ ನೋಡಿರ್ತೀರಿ ತಾವು, ನೇಪಾಳದಲ್ಲಿ ಸೋಷಿಯಲ್ ಮೀಡಿಯಾ ಬಂದ್ ಮಾಡುವ ಮುಖಾಂತರ ದೊಡ್ಡ ಕ್ರಾಂತಿನೇ ನಡೆದೋಯಿತು. ಅದಕ್ಕಾಗಿ ತಮ್ಮ ಒಂದು ಹೋರಾಟ ಕೂಡ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಕೈಗೆತ್ತಿಕೊಳ್ಬೇಕು. ತದನಂತರ ತಮ್ಮ ಒಂದು ಕಾಮೆಂಟ್ಗಳ ಮುಖಾಂತರ ಸರ್ಕಾರವನ್ನು ಎಚ್ಚರಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮುಂದಿನ ತಮ್ಮ ಅನಿಸಿಕೆಗಳು ಏನು ಅನ್ನೋದು ಕಾಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ಹನ್ನೊಂದನೇ ತಾರೀಕು ಮತ್ತು ಒಳ ಮೀಸಲಾತಿ ಪರವಾಗಿ ನಾವು ಫ್ರೀಡಂ ಪಾರ್ಕ್ನಲ್ಲಿ ಹನ್ನೆರಡು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಿಂದ ಒಳ ಮೀಸಲಾತಿ ಜಾರಿಗಾಗಿ ನಾವು ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಿದ್ದೀವಿ ಅಲೆಮಾರಿಗಳು. ಇವತ್ತಿಗೆ ಇಪ್ಪತ್ತೊಂಬತ್ತು ದಿವಸ ಆಯಿತು. ಅಂದರೆ ಇಪ್ಪತ್ತೊಂಬತ್ತು ದಿವಸ ಕಳೆದ ತಿಂಗಳಿಂದ ಈ ತಿಂಗಳವರೆಗೆ ಇಪ್ಪತ್ತೊಂಬತ್ತು ದಿವಸ ಆಯಿತು ಅಹೋರಾತ್ರಿ ಧರಣಿ ಮಾಡೋದಕ್ಕೆ. ಹಾಗಾಗಿ ನಾವು ಅಲೆಮಾರಿಗಳು ಸುಮಾರು ಐವತ್ತೊಂಬತ್ತು ಸಮುದಾಯಗಳು ಸೇರಿ ಒಂದು ಪರ್ಸೆಂಟನ್ನು ರಾಜ್ಯ ಸರ್ಕಾರ ಮೀಸಲಿಟ್ಟಿತ್ತು. ಅದನ್ನು ಬೋವಿ, ಲಂಬಾಣಿ, ಕೊರಚರ, ಕೊರಮರ ಜೊತೆಗೆ ತಾನು ಮರ್ಜ್ ಮಾಡಿ ಸೇರ್ಪಡೆ ಮಾಡಿದ್ರು. ನಮ್ಮ ಮೀಸಲಾತಿ ನಮಗೆ ಕೊಡೋ ತನಕ ನಾವು ಹೋರಾಟ ಬಿಡೋದಿಲ್ಲ ಅಂತಂದೇಳಿ ಮಾಡಿದ್ದೀವಿ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಅಲೆಮಾರಿಗಳು ನಮ್ಗೆ ಯಾರು ಎಮ್ ಎಲ್ ಇಲ್ಲ, ಯಾರು ಜಿಲ್ಲಾ ಪಂಚಾಯತ್ ಮೆಂಬರ್ ಇಲ್ಲ, ಯಾರು ಶ್ರೀಮಂತರಿಲ್ಲ. ಆ ಒಂದು ಉದ್ದೇಶದಿಂದ ನಾವು ಅಲೆಮಾರಿಗಳ ಕಾಲೋನಿಗಳಲ್ಲಿ ಇವತ್ತು ಭಿಕ್ಷೆ ಬೇಡ ಆದರೂ ನಾವು ಒಂದು ಒಂದು ಪರ್ಸೆಂಟ್ ಮೀಸಲಾತಿ ಪಡೆಯೋ ತನಕಂತಂದೇಳಿ ನಮ್ಮ ರಾಜ್ಯ ನಾಯಕರು ಹಿರಿಯರ ಆದೇಶದ ಮೇರೆಗೆ ನಾವು ಇವತ್ತು ಹೊಸಪೇಟೆಯಲ್ಲಿ ಬುಡುಗಜಂಗಮ ಕಾಲೋನಿ ಎಲ್ಲಿ ನಾವು ಇವತ್ತು ಭಿಕ್ಷದ ರೂಪದಲ್ಲಿ ಭಿಕ್ಷದ ರೂಪದಲ್ಲಿ ಮನೆ ಮನೆ ತೆರಳಿ ಭಿಕ್ಷದ ರೂಪದಲ್ಲಿ ಹಣವನ್ನು ಸಂಗ್ರಹಣ ಮಾಡ್ತಾ ಇದ್ದೀವಿ. ನಾವು ರಾಜ್ಯದಲ್ಲಿ ಒಂದು ಪರ್ಸೆಂಟನ್ನು ಮೀಸಲಾತಿ ಪಡೆಯೋ ತನಕ ನಾವು ಅಹೋರಾತ್ರಿ ಧರಣಿ ಫ್ರೀಡಂ ಪಾರ್ಕಲ್ಲಿ ನಡೆಸ್ತೀವಿ ಮತ್ತು ರಾಜ್ಯಾದ್ಯಂತ ಕೂಡ ಉಗ್ರ ಹೋರಾಟ ನಡೆಸ್ತೀವಿ. ಒಂದು ವೇಳೆ ನಾವು ಉಪವಾಸ ಆದರೂ ಇರಲಿ, ಏನಾದರೂ ಇರಲಿ, ಇವತ್ತು ಹಣದ ರೂಪದಲ್ಲಿ ಭಿಕ್ಷೆ ಬೇಡ್ತಾ ಇದೀವಿ. ನಾಳೆ ನಾವು ಅನ್ನದ ರೂಪದಲ್ಲಿ ಕೂಡ ಭಿಕ್ಷೆ ಬೇಡಿ ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟ ಮಾಡ ಮಾಡ್ತಾ ಇದೀವಿ ಈಗಾಗಲೇ. ಹಾಗಾಗಿ ಈ ರಾಜ್ಯದ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ದೀನ ದಲಿತರ ಪರ, ಅಲೆಮಾರಿಗಳ ಪರ ಅಂತ ಹೇಳ್ತಿದ್ರಿ, ಆದಿವಾಸಿಗಳ ಪರ ಅಂತ ಹೇಳ್ತಿದ್ರಿ. ಇವತ್ತು ನಮಗಾಗಿರುವ ಅನ್ಯಾಯವನ್ನು ತಾವು ತರಿಸ ಸರಿಪಡಿಸಬೇಕು ಕೂಡಲೇ ಮತ್ತು ಕ್ಯಾಬಿನೆಟನ್ನು ಕರೆದು ಮರುಪರಿಶೀಲನೆ ಮಾಡಿ ಅಲೆಮಾರಿಗಳಿಗೆ ನ್ಯಾಯಯುತ ಬೇಡಿಕೆ ಈಡೇರಿಸಬೇಕಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಕೂಡ ನಾವು ಈ ರೂಪದಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀವಿ ಮತ್ತು ಉಗ್ರ ಹೋರಾಟ ಕೂಡ ರಾಜ್ಯಾದ್ಯಂತ ಮಾಡ್ತೀವಿ. ನಮ್ಮ ಒಂದು ಪರ್ಸೆಂಟ್ ನಾವು ಪಡೆಯೋ ತನಕ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಮತ್ತು ನ್ಯಾಯಾಲಯ ಮೊರೆ ಕೂಡ ನಾವು ಹೋಗ್ತಾ ಇದ್ದೀವಿ.
ಜೈ ಭೀಮ್. ಹೋರಾಟಕ್ಕೆ ಜೈ, ಅಲೆಮಾರಿಗಳ ಹೋರಾಟಕ್ಕೆ, ಅಲೆಮಾರಿಗಳ ಹೋರಾಟಕ್ಕೆ.
ಜೈ ಭೀಮ್, ಜೈ ಜೈ ಭೀಮ್, ಜೈ ಅಲೆಮಾರಿ, ಜೈ ಜೈ ಅಲೆಮಾರಿ, ಜೈ ಅಲೆಮಾರಿ.